ಭಾರತೀಯ ಸಶಸ್ತ್ರ ಪಡೆಗಳು Pakistan ಹಾಗೆ ಪಾಕ್ ಆಕ್ರಮಿತ Kashmir ದಲ್ಲಿ ಭಯೋತ್ಪಾದಕ ನೆಲೆಗಳ ಮೇಲೆ ನಡೆಸಿದ ಯಶಸ್ವಿ ಕಾರ್ಯಾಚರಣೆ operation Sindoor ಈಗ ಸೋಷಿಯಲ್ ಮೀಡಿಯಾದಲ್ಲಂತೂ ಸಾಕಷ್ಟು ಟ್ರೆಂಡಿಂಗ್ನಲ್ಲಿದೆ. ಟ್ವಿಟರ್ ನೋಡ್ಲಿ, I mean X ನೋಡ್ಲಿ, ಫೇಸ್ಬುಕ್ ನೋಡ್ಲಿ, ಇನ್ಸ್ಟಾಗ್ರಾಮ್ ನೋಡ್ಲಿ, ವಾಟ್ಸ್ಆಪ್ ಸ್ಟೇಟಸ್ಗಳನ್ನ ನೋಡ್ಲಿ, ಎಲ್ ನೋಡಿದ್ರೂ operation Sindoor ಅಂತಾನೆ ಕಾಣಿಸ್ತಾ ಇದೆ. ದೇಶಾದ್ಯಂತ ಕೋಟ್ಯಾಂತರ ಜನ ಭಾರತೀಯ ಯೋಧರ ದಿಟ್ಟತನವನ್ನ ಕೊಂಡಾಡ್ತಾ ಇದ್ದಾರೆ. ಈ operation Sindoor ಮೂಲಕ ಉಗ್ರರಿಗೆ ತಕ್ಕ ಪಾಠ ಕಲಿಸಲಾಗಿದೆ. Bharat ತನ್ನನ್ನ ರಕ್ಷಿಸಿಕೊಳ್ಳೋದಕ್ಕೆ ಸದಾ ಸಿದ್ಧ ಅನ್ನೋದರ ಸ್ಪಷ್ಟ ಸಂದೇಶವನ್ನ ಕೊಡಲಾಗಿದೆ. ಸಿಂಧೂರ ನಮ್ಮ ಹೆಮ್ಮೆ, ಉಗ್ರರು ಅದನ್ನ ಅಳಿಸೋದಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಈ ದಿನ ಸಿಂಧೂರ ದಿನದ ಸಂಭ್ರಮ ಅನ್ನುವಂತಹ ಭಾವನಾತ್ಮಕ ಸಂದೇಶಗಳನ್ನ ಪೋಸ್ಟ್ ಮಾಡಲಾಗ್ತಾ ಇದ್ದು ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಹಾಗೆ ದೇಶಭಕ್ತಿಯ ಪೋಸ್ಟ್ಗಳು ಕೂಡ, ಕಮೆಂಟ್ಗಳು ಕೂಡ ಮಹಾಪೂರದಲ್ಲೇ ಹರಿದು ಬರ್ತಾ ಇದೆ. Bharat ಮಾತಾ ಕಿ ಜೈ, ವಂದೇ ಮಾತರಂ, ಜೈ ಹಿಂದ್ ಅನ್ನೋ ಘೋಷವಾಕ್ಯಗಳು ಟ್ರೆಂಡಿಂಗ್ ಆಗ್ತಾ ಇವೆ. ಇನ್ನು ವಾಟ್ಸ್ಆಪ್, ಟ್ವಿಟರ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಸೇರಿದ ಹಾಗೆ ಸೋಷಿಯಲ್ ಮೀಡಿಯಾಗಳಲ್ಲಂತೂ ಅನೇಕ ಬಳಕೆದಾರರು operation Sindoor ಕಾರ್ಯಾಚರಣೆಯ ಬಗ್ಗೆ ಸುದ್ದಿಗಳನ್ನ, ಲೇಖನಗಳನ್ನ, ವಿಶ್ಲೇಷಣೆಗಳನ್ನ ಮಾಡ್ತಾ ವಿಡಿಯೋಗಳನ್ನ ಶೇರ್ ಮಾಡ್ತಾ ಇದ್ದಾರೆ. ಪಾಕ್ ಕುಕೃತ್ಯಕ್ಕೆ ಭಾರತದ ತೀವ್ರವಾದ ಎದುರೇಟಿನ ಬಗ್ಗೆ ಸಶಸ್ತ್ರ ಪಡೆಗಳ ಶೌರ್ಯ, ಪ್ರಧಾನಿ ಮೋದಿ ನಾಯಕತ್ವವನ್ನ ಹೊಗಳಿ ಪೋಸ್ಟ್ಗಳನ್ನ ಹಾಕ್ತಾ ಇದ್ದಾರೆ. ಇವೆಲ್ಲವೂ ಕೂಡ ವೈರಲ್ ಆಗ್ತಾ ಇದೆ. ಇದರ ಜೊತೆಗೆ ಪಹಲ್ಗಾಮ್ನಲ್ಲಿ ಪ್ಯಾಂಟ್ ಬಿಚ್ಚಿಸಿ ಕಲ್ಮಾ ಓದೋದಕ್ಕೆ ಹೇಳಿದ್ರು. ಹನಿಮೂನ್ಗೆ ಬಂದಿದ್ದ ಪತ್ನಿಯರ ಮುಂದೆ ಗಂಡನನ್ನ ನಿರ್ದಯವಾಗಿ ಹತ್ಯೆ ಮಾಡಿದ್ರು. ನನ್ನನ್ನು ಕೊಲ್ಲು ಅಂತ ಬೇಡಿಕೊಂಡ ಮಹಿಳೆಯರಿಗೆ ಹೋಗಿ ಮೋದಿಗೆ ಹೇಳಿ ಅಂತ ಹೇಳಿದ್ರು. ಉಗ್ರರ ನರಮೇಧ ಕೋಟ್ಯಾನುಕೋಟಿ ಭಾರತೀಯರ ರಕ್ತ ಕುದಿಯೋ ತರ ಮಾಡಿತ್ತು. 26 ಭಾರತೀಯರ ಉಗ್ರರ ನರಮೇಧಕ್ಕೆ ಭಾರತೀಯ ಸೇನೆ ಈಗ ಪ್ರತೀಕಾರ ತೀರಿಸಿಕೊಂಡಿದೆ. operation Sindoor ಯಶಸ್ವಿ ಕಾರ್ಯಾಚರಣೆ ಪೆಹಲ್ಗಾಮ್ನಲ್ಲಿ ಮಡಿದವರಿಗೆ ನ್ಯಾಯ ಕೊಟ್ಟಿದೆ ಅಂತ ಹೇಳ್ಬೋದು. ಮೋದಿಗೆ ಹೋಗಿ ಹೇಳು ಅಂತ ಹೇಳಿದವರಿಗೆ ಭಾರತೀಯ ಸೇನೆ ತಕ್ಕ ಉತ್ತರ ಕೊಟ್ಟಿದೆ. ಒಂದು ಫೋಟೋ ಅಂತೂ ಸಖತ್ ವೈರಲ್ ಆಗ್ತಾ ಇದೆ. ಈ ಫೋಟೋದಲ್ಲಿ ಗಂಡನ ಶವದ ಮುಂದೆ ಅಳ್ತಾ ಕೂತಿದ್ದ ಆ ಮಹಿಳೆ ನನ್ನನ್ನು ಕೊಲ್ಲು ಅಂದಾಗ ಟೆಲ್ ಮೋದಿ ಅಂತ ಉಗ್ರ ಹೇಳಿದ್ರೆ, ಇನ್ನೊಂದು ಕಡೆಯಲ್ಲಿ ಏರ್ ಸ್ಟ್ರೈಕ್ ಮಾಡಿರೋ ರೀತಿ, ಅನೇಕ ಉಗ್ರರ ಶವಗಳ ಮಧ್ಯೆ ಒಬ್ಬ ಉಗ್ರ ಅಳ್ತಾ ಕೂತಿರೋದು, ಅಲ್ಲಿ ಆ ಮಹಿಳೆ I told Modi ಅಂತ ಹೇಳ್ತಾ ಇರೋ ತರ ಬಿಂಬಿಸೋ ರೀತಿಯಲ್ಲಿ ಈ ಪೋಸ್ಟ್ ಅಂತೂ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಸೊ ಈಗಂತೂ ಸೋಷಿಯಲ್ ಮೀಡಿಯಾದಲ್ಲಿ I told Modi ಅನ್ನುವಂತ ಪೋಸ್ಟರ್ ವೈರಲ್ ಆಗ್ತಾ ಇದೆ.